ಇವತ್ತಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗ, ಈ ವಿಭಾಗದ ಕಾರ್ಯಕಾರಿ ಸಮಿತಿ ಸಭೆ ನಡೀತಾ ಇದೆ. ಈ ಸಭೆ ಅಧ್ಯಕ್ಷರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂತಹ ಮಾನ್ಯ ಪುಟ್ಟಸ್ವಾಮಿ ಗೌಡರವರೇ, ಉಪಾಧ್ಯಕ್ಷರುಗಳಾದಂತಹ ಉಸ್ತುವಾರಿಗಳಾದಂತಹ ಮಾನ್ಯ ವಿಜಯ್ ಮತ್ತಿಕಟ್ಟಿ ಅವರೇ, ಶ್ರೀಮತಿ ಹರಿಣಿ ಗೌಡ್ರವರೇ, ನಿಕ್ಕಿ ಅಹಮದ್ ರವರೇ, ಎಳ್ಕುಲಂ ರವರೇ, ವಿಶ್ವನಾಥ್ ರವರೇ, ಮೋಹನ್ ಕುಮಾರ್ ರವರೇ, ಯೋಗಾನಂದ್ ರವರೇ, ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂತ ಎಲ್ಲ ಕಾರ್ಮಿಕ ವಿಭಾಗದ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಕಾಂಗ್ರೆಸ್ ಅಭಿಮಾನಿಗಳೇ, ಕಾರ್ಯಕಾರಿ ಸಮಿತಿ ನಡೀತಾ ಇದೆ. ಈಗಾಗಲೇ ತಾವೆಲ್ಲ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದೀರಿ. ನನಗೆ ಬರಲಿಕ್ಕೆ ವಿಳಂಬ ಆಯಿತು. ನಮ್ಮ ಇಲಾಖೆ 2-3 ಸಭೆಗಳನ್ನು ನಾನು ಕರೆದಿದ್ದೆ. ನನಗೆ ನಿನ್ನೆ ಪುಟ್ಟಸ್ವಾಮಿ ಗೌಡರು ಫೋನ್ ಮಾಡಿ ಕಾರ್ಯಕಾರಿ ಸಮಿತಿ ಇದೆ, ನೀವು ಬರಬೇಕು ಅಂತ ಆಹ್ವಾನ ಮಾಡಿದ್ರೆ ಬಹಳ ಖುಷಿ ಆಯಿತು. ಏಕೆಂದರೆ ವಿಧಾನಸಭೆ ಚುನಾವಣಾ ಪೂರ್ವದಲ್ಲಿ 2019ರಿಂದ 2024ರವರೆಗೆ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಸುತ್ತಾಡಿದ್ದೇನೆ, ಪಕ್ಷ ಸಂಘಟನೆ ಮಾಡಿದ್ದೇನೆ, ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಸಮಾಲೋಚನೆ ಮಾಡಿದ್ದೇನೆ, ಪಕ್ಷ ಬಲವರ್ಧನೆ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಹಾಗೆ ಪಕ್ಷದ ಮುಖಂಡರುಗಳ ಜೊತೆಯಲ್ಲಿ ಸಮನ್ವಯವನ್ನು ಸಾಧನೆ ಮಾಡಿ ಇವತ್ತು ಹಿಂದೆ ನಾನು ಅಧ್ಯಕ್ಷನಾಗಿದ್ದಾಗ ನಾನು ದಿನೇಶ್ ಗುಂಡೂರಾವ್ ಅವರಿದ್ರು. ಆಮೇಲೆ ಅಧ್ಯಕ್ಷರಾಗಿ ಮಾನ್ಯ DK Shivakumar ಅವರು ಬಂದರು. ನಮ್ಮ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಮಾರ್ಗದರ್ಶನ, ರಾಹುಲ್ ಗಾಂಧೀಜಿಯವರ ಮಾರ್ಗದರ್ಶನ, ಹೀಗಾಗಿ ಎಲ್ಲರ ಒಂದು ಪರಿಶ್ರಮದಿಂದ ಮತ್ತು ನೀವೆಲ್ಲ ಬಹಳಷ್ಟು ಹೋರಾಟ ಮಾಡಿದ್ದೀರಿ.
ಖುದ್ದಾಗಿ ನೋಡಿದ್ದೇನೆ. ಯಾವಾಗ ಯಾವಾಗ ನಾವು ಬಿಜೆಪಿ ಸರ್ಕಾರದ ದುರಾಡಳಿತದ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ, ಹಮ್ಮಿಕೊಳ್ತಾ ಇರ್ತಿದ್ದೀವಿ, ಅಂತ ಸಂದರ್ಭದಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿರುವಂತಹ ಒಂದು ವಿಭಾಗ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಕಾರ್ಮಿಕ ವಿಭಾಗ ಅಂತ ನಾನು ಹೇಳಕ್ಕೆ. ಪುಟ್ಟಸ್ವಾಮಿಗೌಡರಿಗೂ ಮತ್ತು ನಿಮ್ಮೆಲ್ಲರಿಗೆ ಬಹಳ ಸಲ ನಾನು ನಿಮ್ಮ ಕೆಲಸವನ್ನು ನೋಡಿದ್ದೇನೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೇರು ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಬೇಕು ಅಂತ ಹೇಳಿ ಸಂಚಾರ ಮಾಡಿದ್ದೀರಿ, ಸಭೆಗಳು ಮಾಡಿದ್ದೀರಿ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳ ಪ್ರಚಾರ ಮಾಡಿದ್ದೀರಿ, ಬಿಜೆಪಿಯ ದುರಾಡಳಿತದ ಬಗ್ಗೆ ಹೋರಾಟ ಮಾಡಿ ಇವತ್ತು ನಾವು 2023ರಲ್ಲಿ ಅಧಿಕಾರಕ್ಕೆ ಬಂದಿದ್ದೇವೆ. ಸರ್ಕಾರ ಬಂದು ಈಗಾಗಲೇ 2 ವರ್ಷ 3 ತಿಂಗಳು ಆಗ್ತಾ ಬಂದಿದೆ. ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದಾವೆ, ಕೊಟ್ಟ ಮಾತಿನಂತೆ ನಡೆದಿದ್ದಾವೆ, ಎಲ್ಲಾ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದಾವೆ, ಎಲ್ಲಾ ಭರವಸೆಗಳನ್ನು ಈಡೇರಿಸ್ತಾ ಇದ್ದಾವೆ, ಗ್ಯಾರಂಟಿ ಜೊತೆಯಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಆದ್ರೆ ಇವತ್ತು ಇದು ಪ್ರಚಾರದ ಯುಗ ಇದೆ, ಸಂಘಟನೆಯಲ್ಲಿ ಶಕ್ತಿ ಇದೆ. ಸಂಘಟನೆ ದುರ್ಬಲ ಆಯಿತು ಅಂತ ಹೇಳಿದ್ರೆ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಚುನಾವಣೆ ಸಮಯದಲ್ಲಿ ಉಪಯೋಗ ಆಗೋದಿಲ್ಲ. ಹೀಗಾಗಿ ಇವತ್ತು ಮತ್ತೆ ನೋಡಿ, ಈಗ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಬಿಬಿಎಂಪಿ ಚುನಾವಣೆ ಬರ್ತದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತವೆ. ಈ ಚುನಾವಣೆಗಳು ಬಂದ ಮೇಲೆ ಮತ್ತೆ ಮುಂದಿನ 2 ವರ್ಷಗಳ ಒಳಗಾಗಿ ವಿಧಾನಸಭೆ ಚುನಾವಣೆ ಬರ್ತದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಪಕ್ಷ ಈಗೇನು ಬಡವರ ಪರ, ಹಿಂದುಳಿದವರ ಪರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕಾರ್ಮಿಕರು, ರೈತರು, ಮಹಿಳೆಯರು ಎಲ್ಲರಿಗಾಗಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಪಕ್ಷ ಏನು ಬಲಿಷ್ಠ ಆಗಬೇಕು ಅಂತ ಹೇಳಿದ್ರೆ ಇವತ್ತಿನಿಂದಲೇ ನಾವು ಮತ್ತೆ ಮುಂದಿನ ಚುನಾವಣೆ ಸಿದ್ಧತೆ ತಯಾರಿ ಮಾಡಬೇಕಾಗ್ತದೆ. ಅದು ಅಂತ ಹೇಳಿದ್ರೆ ಕಾರ್ಯಕರ್ತರಿಗೆ ನಾವೆಲ್ಲ ಶಕ್ತಿ ಕೊಡುವಂತ ಕೆಲಸ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ನಾವೆಲ್ಲ ಹೇಳಿದ್ದೇವೆ.